ಆನೆ ಮತ್ತು ಆನೆಯ ಮರಿ ಕಾಡಿನಲ್ಲಿ ನಡೆಯುತ್ತಾ ಹೋಗುತ್ತಿದ್ದವು. ಅವರು ಒಟ್ಟಿಗೆ ಒಂದು ಗುಂಡಿ ತೋಡಿದರು. ಆ ಗುಂಡಿಯಲ್ಲಿ ಮಾವಿನ ಮರವನ್ನು ನೆಟ್ಟರು. ಮರಕ್ಕೆ ದಿನವೂ ನೀರು ಹಾಕುತ್ತಾ ಪೋಷಿಸಿದರು. ಕಾಲಕ್ರಮೇಣ ಮರ ದೊಡ್ಡದಾಗಿ ಬೆಳೆಯಿತು. ಇದರಿಂದ ಆನೆ ಮತ್ತು ಆನೆಯ ಮರಿ ತುಂಬಾ ಸಂತೋಷಪಟ್ಟರು. ಆದರೆ ಒಂದು ದಿನ ಒಬ್ಬ ಕುತಂತ್ರಿ ನರಿ ಕೈಯಲ್ಲಿ ಕುಟ್ಟಿಗೆ ಹಿಡಿದು ಬಂತು. ಅದು ಮಾವಿನ ಮರವನ್ನು ಕಡಿಯಲು ಪ್ರಾರಂಭಿಸಿತು. ಇದನ್ನು ನೋಡಿ ಆನೆ ಮತ್ತು ಮರಿ ಅತ್ತರು. ಆನೆಗೆ ತುಂಬಾ ಕೋಪ ಬಂತು ಮತ್ತು ಆ ನರಿಯೊಂದಿಗೆ ಜಗಳ ಆರಂಭಿಸಿತು. ನರಿ ಕೋಪದಿಂದ ಕುಟ್ಟಿಗೆಯಿಂದ ಆನೆಯನ್ನು ಹೊಡೆದು ನೆಲಕ್ಕುರುಳಿಸಿತು. ಇದನ್ನು ಕಂಡ ಮರಿ ಬೆಚ್ಚಿಬಿದ್ದು ತಕ್ಷಣ ಪೊಲೀಸರಿಗೆ ಕರೆ ಮಾಡಿತು. ಪೊಲೀಸರು ಬಂದು ಮರಿಯಿಂದ ಎಲ್ಲಾ ವಿವರಗಳನ್ನು ಕೇಳಿ ನರಿಯ ತಪ್ಪನ್ನು ಒಪ್ಪಿಕೊಂಡು ಅವನನ್ನು ಬಂಧಿಸಿ ಕರೆದೊಯ್ದರು.